ಓಂ ಕಾಳಿಕಾದೇವಿ ಸಂಗಾರ ರೂಪಿ ಸದಾಧಾರಿ ಶಂಕರಿ ವಾವಾಟಿ ಸ್ವಾಹ.
ಬ್ರಾಹ್ಮಣ ನೈವೇದ್ಯಂ ಮಹಾಕಾಳಿಕಾ ದೇವತಾ ನಮೋ ನಮಃ. ಮಂಗಳಂ ಮಂಗಳಂ.
ದಶವಕ್ತ್ರ ದಶಭುಜ ದಶಮೂಲ. ನವದುರ್ಗ ಮಹಾಕಾಳಿ ಓಂ ಕಾಳಿ ಮಹಾಕಾಳಿ ರುದ್ರಕಾಳಿ ಪರಾಶಕ್ತಿ ಆಂಗಾಳಿ ಓಂಗಾಳಿ ಸೂಲನಿ ಕೊಲ್ಲುಳಿ ಓಡಿವಾ ಹರಿವಾ ಉಡೆ ಉಡುತ್ತುಳಿ ಮಂಬಗಳು ಮಳೆக்கு முதன்மை கர்ம தந்துவாய் ஏழு வித பாம்பு வில்லி சூனி ஓடி போக தாயே ஞாபகம் தந்துவாய். ஓம் சக்தி பராசக்தி உலகாலும் பெரும் சக்தியே தாயே மகமாயி. இந்த பாவைகள் இருக்கும் சர்வமான துஷ்ட பிரேத பிசாஸ்களும் ஏவல் பில்லி சூனியங்களும் சாக்கனை தாக்கனை முதலான மகாமாரியெல்லாம் விக்ன நிவாரணமாக ஸ்வாஹா.
ನಮಸ್ಕಾರ ವೀಕ್ಷಕರೇ, ಗುಡ್ is good motivational ನಿಮಗೆಲ್ಲ ಆತ್ಮೀಯ ಸ್ವಾಗತ ಸುಸ್ವಾಗತ. ನಮ್ಮವರೇ ನಮಗೆ ಕೆಡುಕನ್ನು ಮಾಡುತ್ತಾರೆ, ಆದರೆ ಕೆಲವೊಂದು ಬಾರಿ ಅದು ನಮಗೆ ಗೋಚರವಾಗುವುದಿಲ್ಲ. ಕೆಲವೊಂದು ಸಲ ನಮ್ಮ ಅನುಭವಕ್ಕೆ ಬಂದರೂ ನಾವು ಅದನ್ನು ನಿರ್ಲಕ್ಷಿಸುತ್ತೇವೆ. ಹಾಗಾದರೆ ಇವತ್ತು ನಾವು ಹೇಳಬೇಕೆಂದುಕೊಂಡಿರುವ ವಿಷಯದ ಬಗ್ಗೆ ನಿಮಗೆ ಕ್ಲೂ ಸಿಕ್ಕಿರಬಹುದು. ಅದುವೇ ಮಾಟ ಮಂತ್ರ.
ಇಲ್ಲಿ ಮಾಟ ಮಂತ್ರ ಏನಿದ್ರು ಎಲ್ಲ ಕ್ಲಿಯರ್ ಮಾಡಕ್ಕೆ ಇಲ್ಲಿ ಈ ಸ್ಥಳವನ್ನು ನಾವು ಇದು ಮಾಡಿರ್ತೀವಿ.
ಮಾಟ ಮಂತ್ರಕ್ಕೆ ಒಳಗಾದ ವ್ಯಕ್ತಿಯ ಲಕ್ಷಣಗಳು: ಅತಿಯಾದ ಒತ್ತಡ, ಒಂದೇ ಸ್ಥಳದಲ್ಲಿ ನಿಲ್ಲಲಾಗದು, ಕೆಲಸದಲ್ಲಿ ನಿರಾಸಕ್ತಿ, ಹಣಕಾಸು ತೊಂದರೆಗಳು, ಅತಿಯಾದ ಕೋಪ, ಆರೋಗ್ಯದಲ್ಲಿ ಏರುಪೇರು, ಪ್ರತಿಕ್ಷಣ ಏನೋ ಒಂದು ಚಿಂತೆಗೆ ದುಡುತ್ತಾ ಹುಡುಕುತ್ತಾ ನೆಮ್ಮದಿಗಾಗಿ ಅಲೆದಾಡುತ್ತಾ ಒದ್ದಾಡುವ ಜೀವನ ಇವರದ್ದಾಗಿರುತ್ತೆ. ಇದಕ್ಕೆ ಪರಿಹಾರ ಇಲ್ಲಿದೆ, ಒಮ್ಮೆ ಭೇಟಿ ನೀಡಿ.
ನಮಸ್ಕಾರ. ಇದು ಭದ್ರಕಾಳಿ ದೇವಸ್ಥಾನ. ಭದ್ರಕಾಳಿ ಅಘೋರ ಸಂಹಾರ ಕಾಲ ಭೈರವರು ಇರೋದು. ಈ ದೇವಸ್ಥಾನದಲ್ಲಿ ಮುನೀಶ್ವರನು, ಕಾಟೇರಿಯಮ್ಮ, ಭದ್ರಕಾಳಿ, ಅಘೋರ ಕಾಳಿ, ನಾಗಮ್ಮ ಎಲ್ಲ ಇಟ್ಟಿದ್ದೀವಿ. ಇಲ್ಲಿ ಪರಿಹಾರಗಳು ಮಾಡೋದೇ ಮೇನ್. ಇದು ಪರಿಹಾರ ಸ್ಥಳ. ಇದು ಅಘೋರ ಕಾಳಿ ಪರಿಹಾರ ಸ್ಥಳ ಇದು. ಇಲ್ಲಿ ಮಾಟ ಮಂತ್ರ ಏನಿದ್ರು ಎಲ್ಲ ಕ್ಲಿಯರ್ ಮಾಡೋಕ್ಕೆ ಇಲ್ಲಿ ಈ ಸ್ಥಳವನ್ನು ನಾವು ಇದು ಮಾಡಿರ್ತೀವಿ. ಈ ದೇವಸ್ಥಾನ 60 ವರ್ಷದಿಂದ ಇದೆ. ನಮ್ಮ ಅಜ್ಜಿಗಳು ಮಾಡ್ತಾ ಇದ್ರು. ಅಜ್ಜಿಗಳು ಇಲ್ಲಿ ಫೋಟೋದಲ್ಲಿ ಇದ್ದಾರೆ, ಇಲ್ಲ ಇವಾಗ ಇದ್ದಾರೆ. ಅವ್ರಿಗೆ ಏಜ್ ಆಗಿರೋದ್ರಿಂದ ನಾವು ದಾಸಿ ಬಂದು ಪೂಜೆಯಲ್ಲಿ ಕೂತ್ಕೊಳ್ಳೋದಿಲ್ಲ ಅಮ್ಮ. ನಾವೇ ಎಲ್ಲ ಮಾಡ್ತಾ ಇರೋದು. ನಾನು ಕಾಳಿದಾಸಂದು ಪರಿಹಾರ ಒಳ್ಳೇದಕ್ಕೆ ನಾವೆಲ್ಲ ಮಾಡ್ತೀವಮ್ಮ. ಇಲ್ಲಿ ಮಾಟ ಮಂತ್ರ ಅಂತ ಪ್ರಾಬ್ಲಮ್ ಇಂದ ಬರ್ತಾರೆ. ದೇವಗಳು ಎಷ್ಟೋ ದೇವಗಳು ಇಟ್ಕೊಂಡು ಬರ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಕೈ ಕಾಲು ನೋವು, ಜಾಯಿಂಟ್ ಜಾಯಿಂಟ್ ನೋವು, ಈ ತರ ಪ್ರಾಬ್ಲಮ್ ಇಂದ ಬರ್ತಾರೆ. ಎಲ್ಲ ಪ್ರಾಬ್ಲಮ್ಗೆ ಇಲ್ಲಿ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ಬರುವಾಗ ನಡ್ಕೊಂಡ್ ಬರಕ್ಕೆ ಆಗೋದಿಲ್ಲ, ಆ ತರ ಎಲ್ಲ ಬರ್ತಾರೆ. ಇಲ್ಲಿ ಬಂದ್ರೆ ಕೈ ಕಾಲು ನೋವಿಗೆ ಎಲ್ಲ ತಾಯಿತು ಯಂತ್ರಗಳು ಎಲ್ಲ ಮಾಡ್ಕೊಡ್ತೀವಿ. ಅಷ್ಟದಿಕ್ ಬಂದ ನಮ್ಮ ಮನೆಗೆಲ್ಲ ಮಾಡ್ಕೊಡ್ತೀವಿ. ಈ ತರ ಚಕ್ರದಲ್ಲಿ ಕೂರಿಸಿ ಅವ್ರ ಮೇಲೆ ಇರೋದು ಪ್ರಾಬ್ಲಮ್ಸ್ ಏನಿದ್ರು ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ. ಆ ತಾಯಿನ ಆಶೀರ್ವಾದದಿಂದ ಸಂಹಾರ ಕಾಲ ಭೈರವರಿಂದ ಎಲ್ಲ ಒಳ್ಳೇದ್ ಮಾಡ್ಕೊಡ್ತಾ ಇದ್ವಿ. ನಾವು ಒಂದು 15 ವರ್ಷದಿಂದ ಮಾಡ್ತಾ ಇದ್ದೀನಿ ಈ ಫೀಲ್ಡ್ಗೆ. ನಾನು 15 ವರ್ಷದಿಂದ ನಾನು ಮಾಟ ಮಂತ್ರ ಎಲ್ಲ ರಿಮೂವ್ ಮಾಡೋದು, ನೆಗೆಟಿವ್ ಎನರ್ಜಿ ರಿಮೂವ್ ಮಾಡೋದು. ನಾನು ಚಿಕ್ಕ ವಯಸ್ಸಿಂದ ನಮ್ಮ ಅಜ್ಜಿ ಜೊತೆಯಲ್ಲಿ ನಾವು ಇದ್ದಿರೋದು. ನಮ್ಮ ಚಿಕ್ಕ ವಯಸ್ಸಿಂದ ನಾನು ಇವಾಗ ನನ್ನ ಮಗ ಇವಾಗ ಎಲ್ಲ ಕಲ್ತ್ಕೊಂಡಿದ್ದಾನೆ, ಅವನಿಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ನಾವು ಆ ಥರ ನಮ್ಮ ಅಜ್ಜಿ ಜೊತೆಯಲ್ಲಿ ನಮ್ಮ ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ಈ ಫೀಲ್ಡಲ್ಲಿ ಇರೋದು. ಅವರ ಜೊತೆಯಲ್ಲಿ ನಾವೆಲ್ಲ ಕಲ್ತ್ಕೊಂಡು ಬರ್ತಾ ಇರೋದು. ಇವಾಗ ನಾನು ಎಲ್ಲ ಅವ್ರಿಗೆಲ್ಲ ಏಜ್ ಆಗಿದೆ. ನನ್ಗೆ ಇವಾಗ 41 ಏಜ್ ಆಗ್ತಾ ಇದೆ. ನಂದು 15-20 ವರ್ಷದಿಂದ ನಾನು ಈ ಫೀಲ್ಡ್ಗೆ ಎಂಟ್ರಿ ಆಗ್ಬಿಟ್ಟೆ. ಎಲ್ಲ ಈ ಫೀಲ್ಡಲ್ಲಿ ಎಲ್ಲ ಮಾಡೋದು, ದೆವ್ವಗಳು ಓಡಿಸೋದು, ಚಂದ್ರಮುಖಿ ತರ ಎಲ್ಲ ಫಿಲಿಂ ನೋಡಿದ್ರಲ್ವ, ಆ ತರ ಎಷ್ಟೋ ಪ್ರಾಬ್ಲಮ್ ಅಲ್ಲಿಂದ ಬರ್ತಾರೆ. ಅವ್ರಿಗೆಲ್ಲ ಇರೋದೆಲ್ಲ ನಾವು ಕ್ಲಿಯರ್ ಮಾಡೋದು. ನಾವು ಇದೇ ಚಿಕ್ಕ ವಯಸ್ಸಿಂದ ರೂಢಿ ಆಗ್ಬಿಟ್ಟಿದೆ. ಮಾಟ ಮಂತ್ರ ರಿಮೂವ್ ಮಾಡೋದ್ರಲ್ಲಿ ನಾವು ಸ್ಪೆಷಲಿಸ್ಟು. ಒಬ್ಬೊಬ್ಬರಿಗೆ ಗ್ರಹಗಳು ಮೇಲೆ ಡಿಪೆಂಡ್ ಇದೆ, ಅವ್ರ ಶರೀರದಲ್ಲಿ ವ್ಯಾಧಿಗಳ ಕನ್ವರ್ಟ್ ಆಗಿರುತ್ತೆ, ಆ ತರ ಎಲ್ಲ ಬರ್ತಾರೆ. ಇದ್ರೂನು ಮಾಟ ಮಂತ್ರ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದ್ರೇನೆ ವ್ಯಾಧಿಗಳೆಲ್ಲ ಜಾಸ್ತಿ ಆಗೋದು. ಈ ತರ ಶರೀರದಲ್ಲಿ ಜಾಯಿಂಟ್ ಜಾಯಿಂಟ್ ಪೈನ್ ಅಲ್ಲಿ ಬರ್ತಾರೆ ತುಂಬಾ ಜನ. ಜಾಯಿಂಟ್ ಪೈನ್ ಅಲ್ಲಿ ಮೊಲೆ ಸುಚ್ಚೋ ತರ ಇವಾಗ್ಲೂ ಬಂದಿದ್ದಾರೆ. ಚಿತ್ರದುರ್ಗ, ಹಾಸನ ಆ ಕಡೆಯಿಂದೆಲ್ಲ ಇವಾಗ ಬಂದಿದ್ದಾರೆ ದೇವಸ್ಥಾನಕ್ಕೆ. ಅವ್ರಿಗೆಲ್ಲ ಮೈ ಜಾಯಿಂಟ್ ಜಾಯಿಂಟ್ ಚುಚ್ತಾ ಇದೆ ಅಂತ ಅದೆಲ್ಲ ಚಕ್ರದಲ್ಲಿ ಕೂರಿಸಿ ಅವ್ರನ್ನ ಇಳಿಸ್ಬೇಕು. ಏನೇನಿದೆ ಎಲ್ಲ ವಿಷಯಕ್ಕೆ ನಾವು ನಾಗದೋಷ ಪರಿಹಾರ ಮಾಡ್ತೀವಿ, ಗ್ರಹದೋಷಗಳು ಎಲ್ಲ ಪೂರ್ತಿ A to Z ಎಲ್ಲ ನಮ್ಮ ಅರ್ಚಕರು, ನಾವು ಅರ್ಚಕರು ಪೂಜಾರಿ ಇದ್ದಾರೆ. ಬನ್ನಿ ಸ್ವಾಮಿ.
ಈಗ ನೀವು ಪೂಜೆ ಮಾಡ್ತೀರಲ್ಲ, ಅವ್ರಿಗೆ ಇಮಿಡಿಯೇಟ್ ಪರಿಹಾರ ಆಗುತ್ತಾ ಇಲ್ಲ ಎಷ್ಟು ದಿನ ಅಂತ ಬೇಕು?
ಅದು ಯಾವ ತರ ಪೂಜೆ ಅಂತಾರೆ, ಅವರು ಅವ್ರ ಆತ್ಮ ಮೇಲೆ, ಅವರು ಮೈಂಡ್ ಮೇಲೆ ಡಿಪೆಂಡ್ ಆಗ್ತದೆ. ಯಾವ ತರ ಡಿವೈಡ್ ಆಗುತ್ತೆ ಅಂದ್ರೆ ಅವರು ಯಾವ ತರ ನಡ್ಕೊಂಡು ಹೋಗ್ತಾರೆ ಅಂತ ಡಿಪೆಂಡ್ ಆಗುತ್ತೆ. ಕೆಲವೊಂದು ಪೂಜೆಗಳಿಗೆ ಸಸ್ಯ ಅಲ್ಲಿ ತಿನ್ಬೇಕಾಗುತ್ತೆ, ಕೆಲವೊಂದು ಪೂಜೆಗಳಿಗೆ ಮಾಂಸ ತಿಂತಾ ಇರ್ತಾರೆ. ಇಲ್ಲಿ ಪೂಜೆ ಮಾಡ್ಕೊಂಡು ಅಂದ್ರೆ ಅಲ್ಲಿ ಮಾಂಸ ತಿಂದ್ರೆ ಪೂಜೆ ಮಾಡೋದು ಕಷ್ಟ ಆಗ್ತದೆ. ಇಲ್ಲಿ ವಿಶೇಷವಾಗಿ ಭದ್ರಕಾಳಿ ಅಮ್ಮ ಹೋಮ ಇರ್ತದೆ ಪ್ರತಿದಿನನೂ. ರಾತ್ರಿ ಎಲ್ಲ ಹೋಮ ನಡೀತಾ ಇರ್ತದೆ, ಮಂಡಲ ಪೂಜೆ ಪ್ರತಿಯೊಂದು ನಡೀತಾ ಇರ್ತದೆ. ಹಾಗೆ ವಿಶೇಷವಾಗಿ ಇಲ್ಲಿ ಯಂತ್ರಗಳು ಕೂಡ ಬರೋರಿಗೆ ಆದಷ್ಟು ಇರ್ಬೋದು, ವ್ಯವಹಾರ ಇರ್ಬೋದು, ವ್ಯಾಪಾರ ಇರ್ಬೋದು, ಹಣ ಇರ್ಬೋದು, ಅಂತ ಅಷ್ಟು ದಿಕ್ಕು ಬಂದಿದೆ ಇವೆಲ್ಲ ನಾವು ಪ್ರತಿಯೊಂದು ಇಲ್ಲಿ ಮಾಡ್ಕೊಡ್ತೀವಿ. ಅದಕ್ಕಂತ ಸಮಯ ಇರ್ತದೆ, ಇದ್ದು ಕಾದಿದ್ದು ಮಾಡ್ಕೊಡ್ತೀವಿ. ಹೋಮ ವಿಚಾರಕ್ಕೆ ಬಂದಾಗ 48 ದಿನ ಅವರು ವ್ರತವನ್ನು ಇರ್ಬೇಕು. 48 ದಿನ ಯಾವ ಥರ ವ್ರತ ಅಂದರೆ, ನಾವು ಪ್ರತ್ಯಂಗಿರಿ ಹೋಮ ಮಾಡ್ತೀವಿ, ರುದ್ರ ಹೋಮ ಮಾಡ್ತೀವಿ, ಆಯುಷ್ ಹೋಮ ಮಾಡ್ತೀವಿ, ಆರೋಗ್ಯ ಹೋಮ ಮಾಡ್ತೀವಿ, ಕೆಲವೊಂದು ಆಕರ್ಷಣೆ ಹೋಮ ಮಾಡ್ತೀವಿ, ಕೆಲವೊಂದು ಅವ್ರ ಮೈಯಲ್ಲಿ ಏನೋ ಪ್ರಾಬ್ಲಮ್ ಅದಕ್ಕೊಂದು ಹೋಮಗಳು ಬೇರೆ ಇರ್ತದೆ ಸಪ್ರೇಟಾಗಿ. ಕೇರಳ ಪದ್ಧತಿ ಇರ್ತಾರೆ ಪ್ರಕಾರವಾಗಿ ಕೆಲವೊಂದು ನಮ್ಮ ಸಂಸ್ಕೃತಿ ಅರ್ಧ ಇರ್ತದೆ, ಅದು ಅರ್ಧ ಕೇರಳ ಪದ್ಧತಿ ಸಂಸ್ಕೃತಿ ಅರ್ಧ ಇರ್ತೈತೆ. ಅದರಲ್ಲಿ ಯಾವ ಥರ ಇರ್ತದೆ ಅಂದರೆ, ಹೋಮಗಳು ಅಂದರೆ ವಿಶೇಷ ಅಲಂಕಾರ, ನಾನಾ ಥರ ಮೈಯಲ್ಲಿರುವಂಥ ರೋಗಗಳಿರ್ತವೆ. ಆ ರೋಗಗಳಿಗೆಲ್ಲ ಪ್ರತಿಯೊಂದು ಅರ್ಧ ಹೋಮ ನಾವು ಪರಿಹಾರ ಮಾಡ್ತೀವಿ. ಪ್ರತ್ಯಂಗಿರಿ ವಿಶೇಷವಾಗಿ ಇಲ್ಲಿ ಆವರಣೆ ಹೋಮಗಳು ಮಾಡಬೇಕಾದ್ರೆ ಪ್ರತ್ಯಂಗಿರಿ ಹೋಮ ಜಾಸ್ತಿ ನಾವು ಮಾಡೋದು. ಪ್ರತ್ಯಂಗಿರಿ, ರುದ್ರ ಹೋಮ, ಆಯುಷ್ ಹೋಮ, ಆಯಿತಾ, ಆಮೇಲೆ ಕೆಲವೊಂದು ಆರೋಗ್ಯ ಹೋಮಗಳು ಪ್ರತಿಯೊಂದು ಮಾಡ್ತೀವಿ. ಇಲ್ಲಿ ಪವರ್ಫುಲ್ ಆಗಿದೆ ಅಮ್ಮ ಅಂತ ಶಕ್ತಿಯನ್ನು ಪವಾಡ ಒಂದು ಸುಳ್ಳು ಅಂತ ಹೇಳಂತ ಏನಿಲ್ಲ. ಇಲ್ಲಿ ಸಾವಿರಾರು ವರ್ಷಗಳಿಂದ ಮಾಡ್ಕೊ ಬಂದಿರುವಂಥ ದೇವಸ್ಥಾನ ಇದು. ಇವತ್ತಿಗೂ ಮೊನ್ನೆ ಮಾಡುವಂಥ ದೇವಸ್ಥಾನ ಅಲ್ಲ. ಇವತ್ತು ಇಷ್ಟು ದೇವಸ್ಥಾನ ದೊಡ್ಡದಾಗಿದೆ, ಪ್ರಚಾರ ಆಗ್ತಾ ಇದೆ ಅಂದ್ರೆ ಇದು ಪುರಾತನ ಕಾಲದಿಂದ ನಾವು ಅವಾಗ ಹುಟ್ಟೇ ಇರಲಿಲ್ಲ, ನಾವು ಹುಟ್ಟಿಲ್ಲ, ನಮ್ಮ ಸ್ವಾಮಿಗಳು ಹುಟ್ಟಿರಲ್ಲ. ಆ ಕಾಲದಾಗಿಂದ ಮಾಡ್ಕೊ ಬಂದಿರೋದು ಮುಂದೆ ಈ ಕಾಲಕ್ಕೆ ಇವತ್ತು ಈ ಮಟ್ಟಕ್ಕೆ ಬಂದು ದೇವಸ್ಥಾನ ದೊಡ್ಡದಾಗಿ ಬರೋ ಭಕ್ತಾದಿಗಳಿಗೆಲ್ಲ ಅನುಕೂಲ ಆಗ್ತದೆ. ನಮ್ಮ ಶಕ್ತಿ ನಾವು ಪವಾಡ ತೋರಿಸಿದೆ. ಹಲವಾರು ಕಡೆಯಿಂದ ಮೈಸೂರು, ಆಂಧ್ರ, ಡೆಲ್ಲಿ ಎಲ್ಲ ಕಡೆಯಿಂದ ಬರ್ತಾರೆ. ರಾಯಚೂರು, ಕೊಡಗು, ಮತ್ತೆ ಹಲವಾರು ದಾರಿ ಕಡೆಯಿಂದ ಬರ್ತಾರೆ. ಬರ್ಬೇಕಾದ್ರೆ ಬರೋರು ಟ್ರೈನ್ಗಳು ಇರ್ತವೆ, ಟ್ರೈನಲ್ಲಿ ಬರ್ಬೋದು, ಬಸ್ ಇದೆ, ಬಸ್ಸಲ್ಲಿ ಬರ್ಬೋದು. ಬರ್ಬೇಕಾದ್ರೆ ಸೀದಾ ಬಂದರೆ KGF ಬಂದು ಫೋನ್ ಮಾಡಿದರೆ ನಿಮ್ಗೆ ಅಡ್ರೆಸ್ ಪಕ್ಕ ಸೀದಾ ಸಿಗ್ತದೆ. ಹಾಗೆ ನಮ್ಮ ದೇವಸ್ಥಾನ ಲೊಕೇಶನ್ ಕೂಡ ನಿಮಗೆ ವೆಬ್ಸೈಟಲ್ಲಿ ಆ್ಯಡ್ ಆಗಿರ್ತದೆ. ಭದ್ರಕಾಳಿ ಅಮ್ಮ ದೇವಸ್ಥಾನ ಅಂತ ಆ್ಯಡ್ ಮಾಡಿದ್ರೆ ಲೊಕೇಶನಲ್ಲಿ ಮ್ಯಾಪಲ್ಲಿ, ಗೂಗಲ್ ಮ್ಯಾಪಲ್ಲಿ ನಿಮ್ಗೆ ತೋರಿಸ್ತೈತೆ. ಬರಬೇಕಾದ್ರೆ ಪ್ರತಿಯೊಬ್ಬರು ಪೂಜೆಗಳು ಡೈಲಿ ನಡೀತಾ ಇರ್ತದೆ. ಯಾಕಂದ್ರೆ ಯಾಕೆ ಇಂಥ ವಿಷಯ ಸಿಗ್ತದೆ ಅಂದರೆ, ನೀವು ಸಡನ್ನಾಗಿ ಬಂದ್ಬಿಟ್ರೆ ನಾವು ಪೂಜೆಗೆ ಅರೇಂಜ್ಮೆಂಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಯಾವ ಥರ ಕಷ್ಟ ಆಗುತ್ತೆ ಅಂದರೆ, ಎಲ್ಲ ಅರೇಂಜ್ಮೆಂಟ್ ಮಾಡಬೇಕು. ಅವ್ರ ಪ್ರಾಬ್ಲಮ್ ಏನಿದೆ ಅಂತ ಕೇಳಿ ನಾವು ಕ್ಲಿಯರ್ ಮಾಡಿ ಚೆಕ್ ಮಾಡಿ ಅವ್ರದ್ದು ಫುಲ್ ಬಾಡಿ ಸರ್ಕ್ಯುಲೇಷನ್ ಮಾಡಿ ಅವ್ರನ್ನ ಒಂದು ದಿವಸ ಬಂದ ಮೇಲೆ ಒಂದು 2-3 ಅವರ್ ಆಗುತ್ತೆ. ಅವ್ರ ಬಾಡಿ ಫುಲ್ ಏನೇನಾಗಿದೆ ಪ್ರತಿಯೊಂದು ಪಾರ್ಟ್ ಸಮೇತ ನಾವು ಚೆಕ್ ಮಾಡಿ ನೋಡ್ತೀವಿ. ಯಾವ ಥರ ಎಲ್ಲೆಲ್ಲಿ ಪೇಯ್ನ್ ಆಗ್ತದೆ, ಯಾವ ಕಡೆ ಪೇಯ್ನ್ ಆಗ್ತದೆ, ಏನಿಂದ ಏನು ಪ್ರಾಬ್ಲಮ್, ಇದರಿಂದ ಏನೇನಾಗಿದೆ, ಇದರಿಂದ ಯಾರೋ ಏನು ಮಾಡಿದ್ದಾರೆ, ಅದರಿಂದ ಯಾವ ಥರ ತೆಗಿಬೋದು, ಅದನ್ನ ಆಗಿರೋ ಪ್ರಯೋಗನ ಯಾವ ಥರ ತೆಗಿಬೋದು ಅಂತ ರಿಮೂವ್ ಮಾಡ್ಬೋದು blackmagic ಅನ್ನೋದನ್ನ ಫಸ್ಟು ಎಲ್ಲ ಚೆಕ್ ಮಾಡಿ ಆದ್ಮೇಲೆ ಅವ್ರಿಗೆ ಫೈನಲ್ ಅಲ್ಲಿ ಅವ್ರಿಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನಿಮಗೆ ಈ ಥರ ಮಾಡಬೇಕು, ಸರಿಪಡಿಸ್ಬೋದು ಅಂತ ನಾವು ಅಪೇಕ್ಷೆ ತಿಳಿಸ್ತೀವಿ. ಅದ್ರ ಮೇಲೆ ಅವ್ರು ಓಕೆ ಒಪ್ಪಿಗೆ ಆದ್ರೆ ಮಾತ್ರ ನಾವು ಈ ಥರ ಪೂಜೆ ಹೋಮ ಎಲ್ಲ ಮಾಡಿ ನಾವಾಗ ಅವ್ರು ಮಾಡ್ತೀವಿ. ಅವಾಗ ನಾವಾಗ ನಾವೇ ಡಿಸಿಷನ್ ತಗೊಳ್ಳಲ್ಲ. ಅವ್ರು ಓಕೆ ಸ್ವಾಮಿ ಮಾಡಿ, ನಮ್ಗೆ ಆರೋಗ್ಯದ ಪ್ರಾಬ್ಲಮ್ ಇದೆ, ಎಲ್ಲ ನಮ್ಗೆ ಸರಿ ಒಪ್ಕೊಂಡಿದೀವಿ, ನಾವು ಗೌರವ ಆದ್ರೂ ಪರವಾಗಿಲ್ಲ, ಇದ್ದು ಕಾದು ಮಾಡ್ಕೊಂಡು ಹೋಗ್ತೀವಿ ಅಂತ ಅವ್ರ ಮನ್ಸಲ್ಲಿ ಬಂದ್ರೆ ನಾವು ಈ ಕಾರ್ಯಕ್ರಮನ ಮಾಡ್ತೀವಿ. ಬಲವಂತದಿಂದ ಯಾರು ಮಾಡಲ್ಲ, ನೀವು ಬನ್ನಿ ಅಂತ ಮಾಡಲ್ಲ. ಯಾರಿಗೂ ನಾವು ದುಡ್ಡು ಕೊಟ್ಟು ನಿಮ್ಗೆ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ, ಅವ್ರನ್ನ ಕರ್ಕೊಬಂದು ಇವ್ರನ್ನ ಕರ್ಕೊಬಂದು ಅದೆಲ್ಲ ಏನು ಹೇಳಲ್ಲ. ಆ ಅಮ್ಮ ಇದ್ದಾಳೆ, ಕರ್ಕೊಂಡ್ ಬರ್ತಾಳೆ, ಆಶೀರ್ವಾದದಿಂದ ಅವ್ರು ಒಳ್ಳೇದಾಗುತ್ತೆ, ಹೋಗ್ತಾರೆ. ಇವಾಗ ಕೈ ಕಾಲು ಬಿದ್ದೋಗಿ, ಕಾಲು ಕೈ ಬಿದ್ದೋಗಿ ನಡೆಯೋಕ್ಕಾಗ್ತದೆ, 4 ದಿನ ಇಟ್ಕೊಂಡ್ ಬರ್ತಾರೆ. ರಾತ್ರಿ ಎಲ್ಲ ಬಂದಿದ್ರು, ರಾತ್ರಿ ಎಲ್ಲ ಪೂಜೆ 2 ಗಂಟೆ 3 ಗಂಟೆ ಗಂಟೆ ಪೂಜೆ ನಡೀತು. ರಾತ್ರಿ ಕೂಡ ಬಂದಿದ್ರು. ಅವಾಗೂ ದೆವ್ವ ಭೂತಗಳೆಲ್ಲ ಬಂದು ಗಾಳಿ ಎಲ್ಲ ಇದ್ವು, ಎಲ್ಲ ಮಾಡಿ ಕಳ್ಸಿದ್ವಿ ರಾತ್ರಿ. ನಿಮ್ಮ ಆರೋಗ್ಯ ಏನೇನು ತೊಂದರೆ ಇದ್ರೆ ಬಂದು ಅತಿ ಶೀಘ್ರವಾಗಿ ಬಂದು ಅಮ್ಮನವ್ರ ಆಶೀರ್ವಾದ ಕೊಟ್ಟು ನಿಮ್ಮ ಆರೋಗ್ಯನ ಸರಿಪಡಿಸ್ಕೊಳ್ಳೋಂತ ಹೇಳಕ್ಕೆ ನಾನು ಬಯಸ್ತೀನಿ.
ಜಾಸ್ತಿ ಯಾವ ತರ
ಎಲ್ಲ ಥರ ಸಮಸ್ಯೆ, ಒಂದು ಮನುಷ್ಯ ಅಂದ್ರೆ ಎಲ್ಲ ಥರ ಸಮಸ್ಯೆ, 108 ಸಮಸ್ಯೆ ಇರುತ್ತೆ. ಯಾವ ಥರ ಸಮಸ್ಯೆ
ಪರ್ಟಿಕ್ಯುಲರ್
ಪರ್ಟಿಕ್ಯುಲರ್ ಆಗಿ blackmagic ಮಾಡ್ಬಿಟ್ಟಿರ್ತಾರೆ. blackmagic ಏನ್ ಮಾಡ್ತಾರೆ ಅಂದ್ರೆ, ಈ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ, ಅವ್ರು ನೋಡಕ್ ಆಗ್ತಾರೆ ಇರಬಾರ್ದು, ಚೆನ್ನಾಗಿರ್ಬಾರ್ದು. ಆಮೇಲೆ ಈ ಆಸ್ತಿ ವಿಚಾರಗಳಲ್ಲಿ ಮಾತ್ರ blackmagic ಜಾಸ್ತಿ ಮಾಡ್ತಾರೆ. ಆಸ್ತಿ ವಿಚಾರದಲ್ಲಿ ಯಾವ ಥರ ಅಂದ್ರೆ, ಅಣ್ಣ ತಮ್ಮ ವಿಚಾರದಲ್ಲಿ, ಈ ಅಕ್ಕಪಕ್ಕ ವಿಚಾರದಲ್ಲಿ ಈ blackmagic ಮಾಡಿಬಿಟ್ಟು ಇವ್ರೇನ್ ಮಾಡ್ತಾರೆ, ಆ ಕೇಸು ಕೋರ್ಟ್ ಕಚೇರಿ ಯಾವುದು ಏನು ಆಗ್ಬಾರ್ದು ಅನ್ನೋದು ಸ್ತಂಭನ ಮಾಡಿಬಿಟ್ಟು ಬಂಧನ ಮಾಡಿಬಿಡ್ತಾರೆ. ಅವು ಬಂಧನ ಮಾಡಿಬಿಟ್ಟಾಗ ಅವ್ನು ಎದ್ದೇಳಕ್ ಹಾಕ್ಬಿಡ್ದು, ಬೆಳಿಗ್ಗೆ ಎದ್ದು ಹೋಗ್ಬಿಡ್ದು, ಎದ್ದು ಏನು ಕೆಲಸ ಮಾಡಕ್ ಹೋಗ್ಬಿಡ್ದು. ಅವ್ನು ಮಾಡಕ್ ಹೋದ್ರೆ ಅವ್ನ ಮೈಂಡು ಅವನು ಓಡಬಾರ್ದು. ಮೈಂಡ್ ಯಾವ ಥರ ಓಡಬಾರ್ದು ಅಂದ್ರೆ, ಏನು ಕೆಲಸ ಮಾಡಕ್ ಹೋದ್ರೆ ಹೋಗಿ ಮೊಣಕಾಲು ಮಲ್ಕೊಬೇಕು. ಆ ಥರ ಮಾಡಿಬಿಟ್ಟು ಭಾನುಮತಿ ಪ್ರಯೋಗ, ಚಂಡಿ ಯೋಗ, ಇನ್ನ ನೂರಾರು ಹತ್ರ ಐತೆ, ಅದಿಷ್ಟು ಪ್ರಯೋಗಗಳು ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ಬಿಟ್ಟಾಗ ಇರ್ತದೆ ಅವನು ಹುಚ್ಚಿನಾಗಿ ನಾಯಿ ಅಂತ ನಾವು ನಾಯಿ ಥರ ತಿರ್ಲಾಡುತ್ತಾ ತಿರ್ಲಾಡಿ ತಿರ್ಲಾಡಿ ಸಾಕಾಗಿ ಇಲ್ಲ ಹೋಗೋದು ನೇಣು ಹಾಕೊಂಡ್ಬಿಡೋದು, ಇಲ್ಲ ಅವ್ನಿಗೇನೇನೋ ಅನ್ಸುತ್ತೆ ಮನ್ಸಲ್ಲಿ ಅದನ್ನ ಅದಾದ್ಮೇಲೆ blackmagic ಆದ್ಮೇಲೆ ಅವನಿಗೆ ಗೊತ್ತಾಗ್ಬಿಡುತ್ತೆ ಫುಲ್ ಬಾಡಿಯಲ್ಲಿ ಅವ್ನು ಏನೇನು ಮಾಡ್ಕೊತಾನೆ ಅವನಿಗೆ ಗೊತ್ತಾಗುತ್ತೆ. ನೀರು ಬಿದ್ದೋಗ್ಬಿಡೋಣ, ಬೆಂಕಿ ಬಿದ್ದೋಗ್ಬಿಡೋಣ, ನೇಣು ಹಾಕೊಂಬಿಡೋಣ, ಆ ಥರ ಎಲ್ಲ ಅನ್ಸೋ ಥರ ಆ ಥರ blackmagic ಮಾಡಿ ಒಂದೊಂದು ಪ್ರಯೋಗ ಮಾಡ್ತಾರೆ. ಒಂದ್ಸತಿ ಪ್ರಯೋಗ ಮಾಡ್ತಾರೆ, ನೋಡ್ತಾರೆ, ಅದು ಆಗ್ಲಿಲ್ವಾ ಇನ್ನೊಂದು ಪ್ರಯೋಗ ಮಾಡಿ ಇನ್ನೊಂದು ದೇವತೆಗಳನ್ನ ಬಿಡ್ತಾರೆ. ಆ ದೇವತೆ ಕೆಲಸ ಮಾಡಿ ಇನ್ನೊಂದು ದೇವತೆ ಪ್ರಯೋಗ ಮಾಡಿ ಒಂದು 10 15 ಬಿಟ್ಬಿಟ್ಟಾರಂದ್ರೆ ಅವ್ನ ಜೀವನ ಪೂರ್ತಿನೂ ನರಕ ಅನುಭವಿಸ್ಲೇಬೇಕಾಗುತ್ತೆ.
ಇಲ್ಲಿ ಬಂದಿರೋ ಭಕ್ತಾದಿಗಳಲ್ಲಿ 100% ಪರಿಹಾರ
100% ಪರಿಹಾರ ಸಿಗುತ್ತೆ, ನಾವು ಗ್ಯಾರಂಟಿ ಕೊಡ್ತೀವಿ. ಅವರು ಚೆಕ್ ಮಾಡ್ಕೊಂಡೇ ಹೋಗ್ಬೋದು. ಬೇಕಾದ್ರೆ ಟೆಸ್ಟ್ ಮಾಡಂಗಿಲ್ಲ. ನಾವು ಯಾರನ್ನೂ ಕರ್ಸಲ್ಲ ಇಲ್ಲಿ, ಸುಳ್ಳು ಹೇಳಿ ಕೊಳ್ಳಿ ಅವ್ರನ್ನೆಲ್ಲ ಅವ್ರನ್ನೇನು ಕರ್ಸಲ್ಲ. ಯಾರು ಬೇಕಾ ಕರ್ಕೊಂಬರ್ಬೋದು, ಅವರೇ ಕರ್ಕೊಂಬ ಅವ್ರ ಕಡೆಯಿಂದ ಕರ್ಕೊಂಬರ್ಬೋದು, ಚೆಕ್ ಮಾಡಿಸ್ಬೋದು, ನೋಡ್ಕೊಬೋದು, ಹೋಗ್ಬೋದು.
ನೀವು blackmagic ಮಾಡ್ತೀರಾ?
ನಾವು blackmagic ತೆಗಿತೀವಿ ಅಷ್ಟೇ, ಮಾಡಲ್ಲ. ಒಳ್ಳೇದನ್ನ ಮಾತ್ರ ಮಾಡ್ತೀವಿ, ಕೆಟ್ಟದನ್ನ ಯಾವುದು ಮಾಡಲ್ಲ. ಯಾರು ಮಾಡಿಬಿಟ್ಟು ಹೆಚ್ಚು ಕಮ್ಮಿ ಆಗಿದೆ, ಹುಷಾರಿಲ್ಲ, ಏನು ಪ್ರಾಣ ಹೋಗ್ತದೆ ಸಂದರ್ಭ ಅಂತ ಟೈಮಲ್ಲಿ ಬಂದಾಗ ಆಗ ಕೈ ಕಾಲು ಬಿದ್ದೋಗಿದ್ದು ಅಂತ. ಎನಿ ಟೈಮ್ ಇವಾಗ ಬೇರೆ ದೇವಸ್ಥಾನಗಳು ಅಲ್ಲಿ ಎಲ್ಲ ಹೋದ್ರೆ ಏನ್ ಮಾಡ್ತಾರೆ, ನಾಳೆ ಬಾ ನಾಳೆ ಬಾ ಅಂತ ಹೇಳ್ತಾರೆ. ನಮ್ಗೆ ಹಂಗಿಲ್ಲ. ಭಕ್ತರು ಬಂದಾಗ ಅವಾಗ ಅವ್ರಿಗೆ ಹಾಸ್ಪಿಟ್ಲ್ ಹೆಂಗಿದೆ ಹಂಗೆ ಇದೇ ಥರನೇ ನಮ್ಮ ದೇವಸ್ಥಾನ ಆ ಥರ ಮಾಡ್ಕೊಂಡಿದ್ವಿ. ಬಂದ್ರೆ ಎಲ್ಲ ನೋಡಿ ಚೆಕ್ ಮಾಡಿ ಕ್ಲೀನ್ ಆಗಿ ಅವ್ರಿಗೆ ರಾತ್ರಿ ರಾತ್ರಿ ಪೂಜೆ ಮುಗಿಸಿ ಕಳಿಸ್ಕೊಡ್ತೀವಿ. ಬೆಳಿಗ್ಗೆ ಹೋಗುವಾಗ ಅವರೇ ನಡ್ಕೊಂಡು ಹೋಗ್ತಾರೆ.
ಟೈಮಿಂಗ್ಸ್
ದೇವಸ್ಥಾನ ಟೈಮಿಂಗ್ಸ್ ಏನಿಲ್ಲ, ಎನಿ ಟೈಮ್ ಓಪನ್ ಇರ್ತದೆ, ಯಾವಾಗ ಬೇಕಾದ್ರೂ ಬರ್ಬೋದು. ಯಾರಾದ್ರು ಎಮರ್ಜೆನ್ಸಿ ಇರೋರು ಬರ್ಬೋದು. ನಾರ್ಮಲ್ ಹಂಗೆ ಪೂಜೆಗಳು ಯಾವ್ದಾದ್ರು ಮಾಡಿಸ್ಬೇಕು, ನಮ್ಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನಮ್ಗೆ ಗೊತ್ತೇ ಆಗ್ತಿಲ್ಲ ಅಂದ್ರೆ ಬಂದು ನೋಡ್ಸ್ಕೊಂಡು ಚೆಕ್ ಮಾಡ್ಕೊಂಡು ಕ್ಲಿಯರ್ ಆಗಿ ಏನು ಪ್ರಾಬ್ಲಮ್ ಆಗಿ ಕಂಪ್ಲೀಟ್ ಆದ್ಮೇಲೆ ಆ ಪರಿಹಾರನ ನಾವು ಮಾಡೋಕ್ಕೆ ಮಾಡ್ಬೋದು, ನಿಮ್ಗೆ ಸರೋಗುತ್ತೆ ಅಂತ ಹೇಳ್ತೀವಿ. ಕೆಲವರು ಏನು ಮಾಡ್ತಾರೆ, ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಕೆಲವೊಂದು ಮೃತ್ಯುಂಜಯ ಹೋಮ ಮಾಡೋಣ ಅಂತ ಹೇಳ್ತೀವಿ. ಕೆಲವೊಂದು ಮಾಟ ಮಂತ್ರ ಮಾಡಿಸ್ತಾರೆ. ಮಾಟ ಮಂತ್ರಗಳಿಗೆ ನಾವು ಪ್ರತ್ಯಂಗಿರಿ ಹೋಮ ವಿಶೇಷವಾಗಿ ಇಲ್ಲಿ ಅಮ್ಮನವ್ರ ಸನ್ನಿಧಾನದಲ್ಲಿ ಮಾಡ್ತೀವಿ.
ಓನ್ಲಿ ಇಲ್ಲಿ ನಾವು ಮಾಡೋದು ಒಳ್ಳೇದಕ್ಕೋಸ್ಕರನೇ. ಈ ನೆಗೆಟಿವ್ ಆಗಿ ಎಲ್ಲ ಮಾಡಕ್ಕೆ ಕೇಳ್ತಾರೆ, ನಾವು ಅದೆಲ್ಲ ಮಾಡೋದಿಲ್ಲ. ಒಳ್ಳೇದಕ್ಕೆ ಮಾತ್ರ ಮಾಡ್ತೀವಿ. ಮಾಟ ಮಂತ್ರ ನೆಗೆಟಿವ್ ಯಾವ್ದು ನಾವು ಮಾಡೋದಿಲ್ಲ, ಕೆಟ್ಟದ್ದು ಯಾವ್ದು ಮಾಡೋದಿಲ್ಲ. ಒಳ್ಳೇದೇ ಮಾಟ ಮಂತ್ರ ಪ್ರಾಬ್ಲಮ್ ಇದ್ರೆ ಅದನ್ನು ಡಿಸ್ಟ್ರಾಯ್ ಮಾಡ್ತೀವಿ, ಕ್ಲಿಯರ್ ಮಾಡಿ ಕೊಡ್ತೀವಿ ಅದನ್ನ ಮಾತ್ರ. ಆಮೇಲೆ ಈ ಲವರ್ಸು ರಾಂಗ್ ಕನೆಕ್ಷನ್ಗೆ ಎಲ್ಲ ಒಬ್ಬೊಬ್ರು ಕೇಳ್ತಾರಪ್ಪ, ಅವರೆಲ್ಲ ಬರಲೇಬಾರ್ದು, ಕೇಳೇಬಾರ್ದು, ಫೋನ್ ಮಾಡೇಬಾರ್ದು. ಆಮೇಲೆ ಸುಮ್ಮನೆ ಈ ನಿಧಿ ಇದೆ ಅದು ಇದು ಅಂತ ನಮ್ಗೆ ಕಾಲ್ ಮಾಡ್ತಾರೆ, ಅದೆಲ್ಲ ನಾವು ಹೋಗೋದಿಲ್ಲ, ಮಾಡೋದಿಲ್ಲ. ಅದನ್ನು ಯಾರು ಕಾಲ್ ಮಾಡಬಾರ್ದಪ್ಪ. ಓನ್ಲಿ ಮಾಡೋದು ಮಕ್ಕಳಿಗೆ ಪ್ರಾಬ್ಲಮ್ ಇದ್ರೆ, ಹಸ್ಬೆಂಡ್ ಪ್ರಾಬ್ಲಮ್ ಇದ್ರೆ ಅದಕ್ಕೆ ಬೇಕಂದ್ರೆ ಮಾಡ್ಕೊಡ್ತೀವಿ. ಒಳ್ಳೇದಕ್ಕೆ ಮಾಟ ಮಂತ್ರ ಪ್ರಾಬ್ಲಮ್ ಇದ್ರೆ ಅದನ್ನು ಕ್ಲಿಯರ್ ಮಾಡಿ ಈ ತರ ಚಕ್ರವನ್ನು ತೋರಿಸಿ, ಈ ತರ ಚಕ್ರದಲ್ಲಿ ಕೂರಿಸಿ ಅದನ್ನು ಕ್ಲಿಯರ್ ಮಾಡ್ಕೊಡ್ತೀವಿ. ಆ ತರ ಇದೆ ಎಲ್ಲ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಹೋಮದಲ್ಲಿ ಪೂಜೆ.
ಮದುವೆಗಳಾಗ್ದಿರೋರ್ಗು ಕೂಡ ನಾವು ಈ ಮದುವೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ಚಕ್ರ ಹಾಕಿ ಮಂಡಲ ಮಾಡಿ ಅದರಲ್ಲಿ ಅವ್ರನ್ನ ಒಂದು ಬೊಂಬೆ ಆಕಾರ ಮಾಡಿ, ಈ ಥರ ಬೊಂಬೆ ಆಕಾರ ಮಾಡಿ ಮದುವೆ ಮಾಡ್ತೀವಿ. ಅವ್ರನ್ನ ಮದುವೆ ಆಗೋದಕ್ಕೆ ಒಂದು ವ್ಯವಸ್ಥೆ ಮಾಡಿ ಅದನ್ನ ಮಾಡ್ತೀವಿ. ಮತ್ತೆ ಕೆಲವೊಂದು ಕೇರಳ ಕ್ಷೇತ್ರ ಪ್ರಕಾರವಾಗಿ ಮಾಡ್ತೀವಿ, ಕೆಲವೊಂದು ನಮ್ಮ ಬ್ರಾಹ್ಮಣ ಮಾಡ್ತೀವಿ. ಪೂಜೆ ಮಾಡಿ ಅವ್ರಿಗೆಲ್ಲ 48 ದಿನ ಆದ್ಮೇಲೆ ಪೂಜೆ ಮಾಡಿ ಸಕ್ಸಸ್ ಆಗಿದೆ. 48 ದಿನ ಆದ್ಮೇಲೆ ಮಂಗಳವಾರ ಪೂಜೆ ಆದ್ಮೇಲೆ ಮಾಂಸಾಹಾರ ತಿನ್ನಬಾರ್ದು, ಸಸ್ಯಾಹಾರ ಏನ್ ಬೇಕಾದ್ರೂ ಉಣ್ಕೋಬೋದು. ಇಲ್ಲ ಮತ್ತೇನೇ ಇನ್ನೊಂದು ವೆಜಿಟೇಬಲ್ಸ್ ಏನಿಲ್ಲ, ಮಾಂಸಾಹಾರ ಬಿಟ್ಟು ವೆಜಿಟೇಬಲ್ಸ್ ಏನಾದರೂ ತಿನ್ಬೋದು. ಆಮೇಲೆ ಮತ್ತೆ ಬಿಟ್ಟು ಏನು ಬೇಕಾದ್ರೂ ಆಯ್ತಾ, ಉಪ್ಪು ತಿನ್ನಬಾರ್ದು, ಖಾರ ತಿನ್ನಬಾರ್ದು, ಅಂತ ಕೆಲವೊಂದು ಎಲ್ಲ ತಿನ್ಬೋದು. ಹಂಗೆ ಮಾಡಲ್ಲ. ಪೂಜೆ ಮಾಡಿ ಮುಗಿದಾದ್ಮೇಲೆ ಅವರು ಹೋಗ್ತಾರೆ. ಹೋದ್ಮೇಲೆ ಅವರು ಒಂದು ವಾರದಲ್ಲಿ ಅವ್ರಿಗೂ ಮಾಟ ಮಂತ್ರ ಮಾಡಿರ್ತಾರೆ. ಹೇಗೆ ಮಾಟ ಮಂತ್ರ ಮಾಡ್ತಾರೆ ಅಂದ್ರೆ, ಅವ್ರಿಗೆ ಒಳ್ಳೆ ಹುಡುಗಿ ಸಿಗ್ಬಾರ್ದು, ಒಳ್ಳೆ ಇದಾಗಬಾರ್ದು, ಕುಟುಂಬ ಚೆನ್ನಾಗಿರ್ಬಾರ್ದು, ಅವ್ರ ಕಣ್ಣಲ್ಲಿ ನೋಡಿ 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 ಸಾಕಾಗ್ಬೇಕು, ಅವ್ರನ್ನ ಅಲ್ದು ಅಲ್ದು ಸಾಕಾಗಿ ಚೆನ್ನಾಗಿ ಹೋಗ್ಬೇಕು, ಹಂಗೆ ಮಾಡ್ಬಿಡ್ತಾರೆ. ಆಮೇಲೆ ಮದುವೆಗಳು ಕೂಡ ಮಾಡ್ತೀವಿ ನಾವು, ಮದುವೆಗಳೆಲ್ಲ ಮಾಡ್ತೀವಿ, ಮದುವೆ ಮಾಡ್ತೀವಿ, ನಾಮಕರಣ, ಗುರುಪ್ರವೇಶ, ಪ್ರತಿಯೊಂದು ಎಲ್ಲ ನಮ್ಮ ದೇವಸ್ಥಾನ ಕಡೆಯಿಂದ ಎಲ್ಲ ನಾವು ಏನೇನು ಇದೆಯೋ ಪ್ರತಿಯೊಂದು ನಾವು ಮಾಡ್ಕೊಡ್ತೀವಿ. ನಂಬ್ಕೊಂಡು ಬಂದರೆ 100% ಗ್ಯಾರಂಟಿ. ನೀವು ಅರ್ಧ ನಂಬಿಕೆ ಇಟ್ಕೊಬಂದ್ರೆ ಅದು ಯಾವುದು ಕೆಲಸ ಆಗಲ್ಲ, ಆಯ್ತಾ? ನಾವು ಮಾಡಕ್ ರೆಡಿ ಇದ್ದೀವಿ, ನೀವು ಅದೇ ಥರನೇ ನಂಬಿಕೆ ಇಟ್ಕೊಂಡ್ ಬಂದ್ರೆ ನಿಮ್ಗೆ ಏನೇ ಒಂದು ತೊಂದರೆ ಇದ್ರೂ ನಾವು ಇಡೀ ರಾತ್ರಿ ಒಳಗೆ ಕೆಲಸ ಮಾಡ್ಕೊಡ್ತೀವಿ. ನಂಬಿಕೆ ಇಟ್ಟು ಕೆಲಸ ಮಾಡ್ತೀವಿ.